2023 ಮಾಡಲ್, ಬರೀ 3000 ಓಡಿರೋ ಗಾಡಿ ಅಷ್ಟೇ ಇದು.
3000.
ಬ್ಲೂಟೂತ್ ಎಡಿಷನ್ ಗಾಡಿ, ಡಿಮ್ಯಾಂಡ್ ಇರೋ ಗಾಡಿ. 50,000 ಸಿಗುತ್ತೆ ಸರ್ ನಿಮಗೆ. ಆಕ್ಸೆಸ್ ಇದೆ ಇವಾಗ.
ಹಾಂ ಸರ್.
ಇದು ಬಂದ್ಬಿಟ್ಟು 2015 ಮಾಡಲು, 54,000 ಓಡಿದೆ ಗಾಡಿ.
ಓಕೆ.
ಇದು ಬಂದು 2017 ಮಾಡಲು, 20,000 ಓಡಿದೆ ಗಾಡಿ.
ಹಾಂ ಸರ್.
17 ಮಾಡಲ್ ಗಾಡಿ ಇದು.
ಹಾಂ ಹಾಂ ಹಾಂ
ಇದು ಡಿಮ್ಯಾಂಡ್ ಇರೋ ಗಾಡಿ, ಮಾರ್ಕೆಟಲ್ಲಿ ಅಷ್ಟು ಈಸಿಯಾಗಿ ಸಿಗಲ್ಲ ನಿಮಗೆ, ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಸಿಗ್ತಾ ಇದೆ.
ಹಾಂ ಸರ್.
ಸ್ಟಾರ್ಟಿಂಗ್ ಬಂದು CT 100, Platina, Splendor ಈ ರೇಂಜಲ್ಲಿ ಸ್ಟಾರ್ಟ್ ಆಗಿ ನಮ್ಮ ಹತ್ರ FZ ಇದೆ, ಜಿಕ್ಸರ್ ಇದೆ, ಅಪಾಚಿ ಇದೆ. ಇದ್ರ ಮೇಲೆ ಹೋದರೆ ನಿಮಗೆ 125 CC ಬಂದು ರೈಡರ್ ಇದೆ ನಿಮಗೆ. ತಿರ್ಗಾ ಹೈನೆಸ್ ಇದೆ ಹೋಂಡಾದಲ್ಲಿ ನಿಮಗೆ. ಮಾಡಲ್ ಬಂದ್ಬಿಟ್ಟು ನಿಮಗೆ 2022 ಮಾಡಲ್ ಇದೆ, ಬರೀ 6800 ಕಿಲೋಮೀಟರ್ ಓಡಿರೋ ಗಾಡಿ ಇದು.
6800.
ಸೆಕೆಂಡ್ ಹ್ಯಾಂಡ್ ತೊಗೊಳಕ್ಕೂ ಕಷ್ಟ ಇರುತ್ತೆ, ಅಂಥವ್ರು ಒಂದು 20,000 ಡೌನ್ ಪೇಮೆಂಟ್ ಮಾಡಿದ್ರೆ ಗಾಡಿ ತೊಗೊಂಡೋಗ್ಬೋದು ಸ್ಕೂಟರ್ಗಳನ್ನ.
ಹಾಂ ಸರ್. ಹಾಂ.
bikes ಎಲ್ಲ ಒಂದು 25-30 ಸಾವಿರವರೆಗೂ ಬರುತ್ತೆ, ಮಾಡಲ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಯ್, ಹಲೋ, ನಮಸ್ಕಾರ ತಮಗೆಲ್ಲರಿಗೂ Explore ಕನ್ನಡಿಗ ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಪೇಜ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಶಶಾಂಕ್. ಸ್ನೇಹಿತರೆ, ಇವತ್ತು ನಾನು ಇರೋದು ಬಂದ್ಬಿಟ್ಟು ಬೆಂಗಳೂರಿನ BTM 2nd ಸ್ಟೇಜಲ್ಲಿ ಬರುವಂಥ Drivex ಅನ್ನೋ ಒಂದು ಸೆಕೆಂಡ್ ಹ್ಯಾಂಡ್ ಬೈಕ್ ಕಲೆಕ್ಷನ್ ಶೋರೂಮಲ್ಲಿ. ಸೊ ಬಟ್ ಇಲ್ಲಿರುವಂಥ ಬೈಕ್ ಕಲೆಕ್ಷನ್ಸ್ ನೋಡೋದಾದರೆ ನಿಮಗೆ ಸೆಕೆಂಡ್ ಹ್ಯಾಂಡ್ ಥರ ಫೀಲೇ ಆಗೋದಿಲ್ಲ. ಈಗ TVS brand ಆಗಿರ್ಬೋದು, ಹೊಂಡಾ ಆಗಿರ್ಬೋದು, ರಾಯಲ್ ಎನ್ಫೀಲ್ಡ್ ಆಗಿರ್ಬೋದು, ಪ್ರತಿಯೊಂದು ಬ್ರ್ಯಾಂಡನ್ನ ಡೈರೆಕ್ಟಾಗಿ ಕಂಪ್ನಿಯಿಂದಾನೇ ಎಕ್ಸಸರೀಸ್ನ ಪರ್ಚೇಸ್ ಮಾಡಿಬಿಟ್ಟು ಗಾಡಿನ ರೀಫರ್ಬಿಶ್ ಮಾಡಿ ಸೊ ಡೈರೆಕ್ಟಾಗಿ ಕಸ್ಟಮರ್ಗೆ ಕೊಡ್ತಾ ಇದ್ದಾರೆ. One of the biggest largest ಸ್ಕೇಲ್ನಲ್ಲಿ ಇರುವಂಥ ಶೋರೂಮ್ ಇದು. ವೆಹಿಕಲ್ನ 100+ ಚೆಕಿಂಗ್ ಪಾಯಿಂಟ್ಸ್ ಆಗಿರ್ಬೋದು, ಹಾಗೆ ಒಂದು ವರ್ಷಗಳ ಒಂದು ವಾರಂಟಿ ಆಗಿರ್ಬೋದು. ಜೊತೆಗೆ ನನ್ನ ಬ್ಯಾಕ್ಗ್ರೌಂಡಲ್ಲಿ ನೀವು ನೋಡ್ತಿರ್ಬೋದು, ಕಲೆಕ್ಷನ್ ಸೆಕೆಂಡ್ ಹ್ಯಾಂಡ್ ಅನ್ಸೋದೇ ಇಲ್ಲ, ಆ ಥರ ಒಂದು ಫೀಲ್ನ ಕೊಡುತ್ತೆ. ಸೊ ಲುಕ್ ವೈಸ್ ಅಷ್ಟೇ ಅಲ್ಲ, ಟೆಸ್ಟ್ ಡ್ರೈವ್ ಕೂಡ ನೀವು ಮಾಡಿ ನೋಡ್ಬೋದು. ವೆಹಿಕಲ್ನ ಕಂಡೀಷನ್ ಯಾವ ಥರ ಇದೆ ಅಂತ ಹೇಳಿದ್ರೆ ಸಣ್ಣ ಸಣ್ಣ ಥಾಟ್ಗಳನ್ನು ಕೂಡ ಬಿಟ್ಟಿಲ್ಲ ಇಲ್ಲಿ. ಟೈರ್ನ ಒಂದು ಕಂಡೀಷನ್ಸ್ ಆಗಿರ್ಬೋದು, ಹಾಗೆ ಸ್ಕ್ರ್ಯಾಚಸ್ ಪ್ರತಿಯೊಂದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ.
ಆಫರಲ್ಲಿ
ಕಲೆಕ್ಷನ್ಸ್ ನೋಡೋದಾದ್ರೆ ಗೈಸ್, ಒಂದು ಲೋ ಸ್ಟೇಟ್ಮೆಂಟ್ ವೆಹಿಕಲ್ನಿಂದ ಹಿಡಿದು ಹೈಯರ್ ಎಂಡ್ ಅಂದರೆ 150 cc, 200 cc, 390 cc, sports vehicle, ಟೂರಿಂಗ್ದು ಪ್ರತಿಯೊಂದು ಕೂಡ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಇನ್ನು ಪ್ರೈಸಸ್ ನೋಡೋದಾದ್ರೆ ಮಾರ್ಕೆಟ್ನಲ್ಲಿ ಇರುವಂಥ ಹಾಗೆ ಶೋರೂಮ್ ಕಂಡೀಷನ್ ಇರುವಂಥ ವೆಹಿಕಲ್ನ ಪ್ರೈಸ್ ಬಂದ್ಬಿಟ್ಟು 40 to 50% negotiable ಅಲ್ಲಿ ಸಿಕ್ಬಿಡುತ್ತೆ, ಜೊತೆಗೆ ವಾರಂಟಿ ಸಿಗುತ್ತೆ. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಇವತ್ತಿನ ಈ ವಿಡಿಯೋದಲ್ಲಿ ಮಾಹಿತಿನ ತಿಳ್ಕೊಂಬರೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟದಲ್ಲಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's start.
ನಮ್ಮ ಹತ್ರ ಇರೋ ಕಲೆಕ್ಷನ್ಸ್ ಬಂದ್ಬಿಟ್ಟು 100 cc ಗಾಡಿಯಿಂದ 650 cc ಗಾಡಿವರೆಗೂ ಕಲೆಕ್ಷನ್ಸ್ ಇದೆ.
Okay.
Starting ಬಂದು CT 100, Platina, Splendor ಈ ರೇಂಜಲ್ಲಿ ಸ್ಟಾರ್ಟ್ ಆಗಿ ನಮ್ಮ ಹತ್ರ FZ ಇದೆ, ಜಿಕ್ಸರ್ ಇದೆ, ಅಪಾಚಿ ಇದೆ. ಇದ್ರ ಮೇಲೆ ಹೋದರೆ ನಿಮಗೆ 125 CC ಬಂದು ರೈಡರ್ ಇದೆ ನಿಮಗೆ. ತಿರ್ಗಾ ಹೈನೆಸ್ ಇದೆ ಹೋಂಡಾದಲ್ಲಿ ನಿಮಗೆ. RC 200 ಇದೆ, KTM RC 390 ಇದೆ, ಇಂಟರ್ಸೆಪ್ಟರ್ 650 ಇದೆ, ಜಾವಾ ಇದೆ, ಜಾವಾ 42 ಇದೆ, ಜಾವಾ ಕ್ಲಾಸಿಕ್ ಇದೆ.
ಓಕೆ
ಟೂರಿಂಗ್ ಎಲ್ಲ ನೀವು ಯೂಸ್ ಮಾಡಬೇಕಾದ್ರೆ ನಮ್ಮ ಹತ್ರ ಹೋಂಡಾ H'ness 350 ಗಾಡಿ ಇದೆ.
ಓಕೆ, ಹೇಳಿ ಸರ್.
ಇದೇ ಗಾಡಿ.
ಹಾಂ
ಇದು ಬಂದ್ಬಿಟ್ಟು ನಿಮಗೆ 2022 ಮಾಡಲ್ ಗಾಡಿ, 2,07,000 ಪ್ರೈಸ್ ಇದೆ.
ಹಾಂ ಸರ್. ಹಾಂ ಸರ್.
ನಾವೇನು ಪ್ರೈಸ್ ಇನ್ಫಾರ್ಮ್ ಮಾಡ್ತೇವೆ, ಪ್ರೈಸಲ್ಲಿ ನಿಮಗೆ ನೇಮ್ ಟ್ರಾನ್ಸ್ಫರ್ ಇನ್ಕ್ಲೂಡ್ ಇರುತ್ತೆ, ಪ್ಲಸ್ ಒಂದು ವರ್ಷ ಇನ್ಶೂರೆನ್ಸ್ ಕೊಡ್ತೀವಿ.
ಹಾಂ ಸರ್. ಓಕೆ
ಯಾವುದೇ ರೀತಿ ಏನು ಪ್ರೈಸ್ ಮೆನ್ಷನ್ ಮಾಡಿದ್ರೆ ಆ ಪ್ರೈಸ್ ಮೇಲೆ ನಿಮಗೆ ಎಕ್ಸ್ಟ್ರಾ ಏನೂ ಚಾರ್ಜಸ್ ಇರಲ್ಲ.
ಓಕೆ.
ಇದು ಫೈನಲ್ ಪ್ರೈಸ್ ನಾವು ಮೆನ್ಷನ್ ಮಾಡಿರೋದು.
ಹಾಂ ಸರ್.
ಇನ್ನೊಂದಿದೆ, ಅದೇ ಹೈನೆಸ್ H'ness ಅಲ್ಲಿ 2021 ಮಾಡಲ್ ಇದೆ.
ಹಾಂ
ಇದು ಬಂದ್ಬಿಟ್ಟು 1,94,000 ಪ್ರೈಸ್ ಇದೆ.
ಓಕೆ.
ಜಾವಾ ಕೇಳ್ತಾ ಇರ್ತೀರಾ, ಜಾವಾ ಕ್ಲಾಸಿಕ್ ಎಡಿಷನ್ ಇದೆ, 2021 ಮಾಡಲ್ ಗಾಡಿ ಇದು, 1,74,000,
ಜಾವಾ ಇದೆಷ್ಟು ಸರ್?
74,000.
1,74,000. 21 ಮಾಡಲ್.
ಬಿಟ್ಟರೆ ನಿಮಗೆ ಹೋಂಡಾ CB 300F ಇದೆ. ಟೂರಿಂಗ್ ಸೆಗ್ಮೆಂಟಲ್ಲಿ ಆರಾಮಾಗಿ ನೀವು ಗಾಡಿ ಲಾಂಗ್ ಡ್ರೈವ್ ಎಲ್ಲ ಯೂಸ್ ಮಾಡೋದು, ಸಿಂಗಲ್ ಸಸ್ಪೆನ್ಷನ್ ಗಾಡಿ ಚೆನ್ನಾಗಿದೆ.
ಹಾಂ ಸರ್.
2022 ಮಾಡಲು. ಇದು ಬಂದು 2 ಲಕ್ಷ ಇದೆ ಪ್ರೈಸ್ ನಿಮಗೆ.
2 ಲಕ್ಷ. ಶೋರೂಮ್ ರೇಟ್ ಏನಿದೆ ಸರ್ ಇದು?
ಇದು ಶೋರೂಮ್ ರೇಟ್ ಬಂದ್ಬಿಟ್ಟು 2,40,000 ಇದೆ. ಬರೀ 2022 ಮಾಡಲು, ಕಿಲೋಮೀಟರ್ ಕಡಿಮೆ ಓಡಿರೋದು, 12,000 ಕಿಲೋಮೀಟರ್ ಓಡಿರೋ ಗಾಡಿ.
ಓಕೆ, ಜಸ್ಟ್ 12,000.
ಹೌದು.
ಓ, ಫೀಲ್ ಏಕೆ ಶೋರೂಮ್ ಅಂತಲೇ ಹೇಳ್ಬೋದು ಬಿಡಿ ಸರ್.
ನೆಕ್ಸ್ಟ್ ನಿಮಗೆ ಇಲ್ಲಿ ನೋಡ್ತಾ ಇರೋ RC 200, ಇದು ಮ್ಯಾಕ್ಸಿಮಮ್ ಕಾಲೇಜ್ ಹುಡುಗರು ಕ್ರೇಜ್ ಗಾಡಿ ಇದು.
ಹಾಂ ಸರ್.
RC 200 ಬಂದ್ಬಿಟ್ಟು ಈ ಮಾಡಲ್ ಬಂದ್ಬಿಟ್ಟು ನಿಮಗೆ 2022 ಮಾಡಲ್ ಇದೆ. ಬರೀ 6,800 ಕಿಲೋಮೀಟರ್ ಓಡಿರೋ ಗಾಡಿ ಇದು.
6,800.
ಹೌದು ಸರ್.
Okay okay.
ಇದು ಪ್ರೈಸ್ ಬಂದ್ಬಿಟ್ಟು ನಿಮಗೆ 1,98,000 ಪ್ರೈಸ್ ಇದೆ.
ಶೋರೂಮ್ ರೇಟ್ ಏನಿದೆ ಸರ್? ಶೋರೂಮ್ ರೇಟ್ ಏನಿದೆ?
ಶೋರೂಮ್ ರೇಟು ನಿಮಗೆ ಅಪ್ರಾಕ್ಸಿಮೇಟ್ ಒಂದು 2,70,000ವರೆಗೂ ಬರುತ್ತೆ ಇದು.
ಹತ್ತತ್ರ ಒಂದು 70-80 ಸಾವಿರ ಆರಾಮಾಗಿ ಉಳಿಸ್ಕೋಬೋದಾ?
ಹೌದು, ಆರಾಮಾಗಿ ಉಳಿಸ್ಬೋದು.
ಜಸ್ಟ್ 6,000 ಕಿಲೋಮೀಟ್ರ್ ಓಡಿರೋದ್ರಿಂದ
ಕಡಿಮೆ ಓಡಿರೋ ಗಾಡಿಗಳು RCL ಸಿಗೋದೇ ಇಲ್ಲ ನಿಮಗೆ, ಅದರಲ್ಲೂ ಇದೆ ಗಾಡಿ ಇವಾಗ.
ಹತ್ತತ್ರ ನೀವು ಒಂದು 70-80 ಸಾವಿರ ಸೇವ್ ಮಾಡ್ಕೋಬೋದು ಈ ವೆಹಿಕಲಲ್ಲಿ. ಶೋರೂಮ್ ಹೋಗೋರು ಇಲ್ಲಿ ಬಂದು ಪರ್ಚೇಸ್ ಮಾಡೋದ್ರಿಂದ ಒಳ್ಳೆ ಒಂದು ಸೇವಿಂಗ್ಸ್ ಅಂತಲೇ ಹೇಳ್ಬೋದು ಸರ್. ನೆಕ್ಸ್ಟ್ ನೋಡೋದಾದ್ರೆ?
ನೆಕ್ಸ್ಟ್ ಬಂದು ನಿಮಗೆ ಇಂಟರ್ಸೆಪ್ಟರ್ ಇದೆ, 650 cc ಗಾಡಿ, 18,300 ಕಿಲೋಮೀಟರ್ ಓಡಿರೋ ಗಾಡಿ.
ಹಾಂ ಸರ್. ಓಕೆ. ಹಾಂ ಸರ್.
ಇದ್ರ ಪ್ರೈಸ್ ಬಂದ್ಬಿಟ್ಟು 2,52,000 ಇದೆ.
ಹಾಂ ಸರ್. 2 ಲಕ್ಷ.
52,000.
Okay
ಇದೇ ಹೊಸ ಗಾಡಿಗೆ ಹೋದರೆ ಅಪ್ರಾಕ್ಸಿಮೇಟ್ ನಿಮಗೆ 4 ಲಕ್ಷವರೆಗೂ ಪ್ರೈಸ್ ಇದೆ.
okay okay okay. Next ನೋಡೋದಾದ್ರೆ ಸರ್?
ಜಾವಾ 42 ಇದೆ, 2019 ಮಾಡಲ್ ಇದೆ.
ಹಾಂ ಸರ್.
ಇದು ಪ್ರೈಸ್ ಬಂದ್ಬಿಟ್ಟು ನಿಮಗೆ 1,56,000 ಪ್ರೈಸ್ ಇದೆ.
ಸೌಂಡ್ ಮಾತ್ರ ಕ್ರೇಜ್ ಇದೆ ಸರ್ ಇದ್ರದ್ದು. ಓಕೆ, ನೆಕ್ಸ್ಟ್ ಹೇಳಿ.
ಈ ಕಡೆಗೆ ಬಂದರೆ ನಿಮಗೆ ಮೈಲೇಜ್ ಗಾಡಿಗಳಿದೆ ಇಲ್ಲಿ.
ಹಾಂ ಸರ್.
CT 100, Platina, Raider ಇದೆ 125 CCಯಲ್ಲಿ.
ಇದೆಲ್ಲ ಎಷ್ಟು ಉಳಿಸ್ಕೋಬೋದು ಸರ್ ಶೋರೂಮ್ಗೆ ಕಂಪ್ಯಾರಿಸನ್ ಮಾಡಿದ್ರೆ? ಯಾಕಂತ ಹೇಳಿದ್ರೆ ವೆಹಿಕಲಲ್ಲಿ ನಮಗೇನು ಅಂತ ಡಿಫ್ರೆನ್ಸ್ ಕಾಣ್ತಿಲ್ಲ. ಯಾಕಂತ ಹೇಳಿದ್ರೆ ಶೋರೂಮ್ ಥರನೇ ಫೀಲ್ ಆಗ್ತಾ ಇದೆ.
ಸರ್, ಇವಾಗ ನೀವು ಹೊಸ ಗಾಡಿ ಯಾವುದೇ ಮೈಲೇಜ್ ಗಾಡಿಗಳಿಗೆ ಹೋದರೆ ಮ್ಯಾಕ್ಸಿಮಮ್ ಒಂದು 90,000 ಮೇಲೆ ಗಾಡಿಗಳಿದೆ ನಿಮಗೆ.
ಹ್ಞೂ, ಹೌದೌದು, 90,000 1 ಲಕ್ಷ ಇದೆ.
ಇವಾಗ ನಮ್ಮ ಹತ್ರ ಪ್ಲಾಟಿನಾ ಇದೆ, 2022 ಮಾಡಲ್ ಗಾಡಿ ಇದು.
ಹಾಂ ಸರ್. ಹಾಂ ಸರ್.
ಓಕೆನಾ? ಇದ್ರ ಪ್ರೈಸ್ ಬಂದು 63,000 ಇದೆ ಗಾಡಿ.
63,000. ಹತ್ತತ್ರ ಒಂದು 30-40 ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಉಳಿಸ್ಕೊಂಬಿಡ್ಬೋದು.
ಆರಾಮಾಗಿ ಉಳಿಸ್ಬೋದು. 19 ಮಾಡಲ್ CT 100 ಇದೆ, ಇದು ಅಷ್ಟೇ 52,000 ಪ್ರೈಸ್ ಇದೆ.
52,000. ಆಲ್ಮೋಸ್ಟ್ ಟೈರ್ ಕಂಡೀಷನ್ ನೋಡ್ತಿರ್ಬೋದು ನೀವು.
ಟೈರ್ ಪ್ರತಿಯೊಂದು ಕೂಡ ಚೇಂಜ್ ಮಾಡಿದ್ದಾರೆ, ಟೈರಿಂದ ಹಿಡಿದು.
ನೋಡಿದ್ರೆ ಇವಾಗಲೂ ನಮ್ಮ ಹತ್ರ ಕಸ್ಟಮರ್ ಪರ್ಚೇಸ್ ಮಾಡಿರೋರು ಇದ್ದಾರೆ, ಗಾಡಿಲಿಂದ ತಗೊಂಡಾದ್ಮೇಲೆ ರೆಫರೆನ್ಸ್ ಕೊಟ್ಟಿರೋರು ಜಾಸ್ತಿ ಇದ್ದಾರೆ.
ಹಾಂ ಸರ್. ಹಾಂ sir.
ಯಾಕಂದ್ರೆ ಕಂಡೀಷನ್ ಆ ಥರ ಇದೆ ಗಾಡಿಯಲ್ಲಿ.
Okay okay
2021 ಮಾಡಲ್ ಇದೆ, ಬರೀ 79,500 ರೂಪಾಯಿಗೆ.
ಸರ್, ಮಾಡೆಲ್ ಬಂದ್ಬಿಟ್ಟು ಎಲ್ಲವೂ ಕೂಡ 2 ವರ್ಷ, 3 ವರ್ಷ, ಒಂದು 4 ವರ್ಷದ ಒಳಗಡೆನೆ ಇದೆ.
ಇನ್ನು ನಿಮ್ಗೆ ಆಕ್ಸೆಸ್ ಇದೆ 2023 ಮಾಡಲ್, ಬರೀ 3,000 ಓಡಿರೋ ಗಾಡಿ ಅಷ್ಟೇ ಇದು.
3,000.
ಬ್ಲೂಟೂತ್ ಎಡಿಷನ್ ಗಾಡಿ, ಡಿಮ್ಯಾಂಡ್ ಇರೋ ಗಾಡಿ, 1,02,000ಕ್ಕೆ ಸಿಗತ್ತೆ ನಿಮ್ಗೆ ಈ ಗಾಡಿ.
ಓಕೆ, ಎಷ್ಟಿದೆ ಸರ್ ಶೋರೂಮ್ದು?
ಇದು ಶೋರೂಮ್ ಪ್ರೈಸ್ ಬಂದು 1.21 ಇದೆ ನಿಮಗೆ.
1.21.
ಬಟ್ ಏನಂದರೆ ಕಿಲೋಮೀಟರ್ ವೈಸ್ ನೋಡಿದ್ರೆ ನಿಮಗೆ ಕಡಿಮೆ ಓಡಿರೋದು ಒಂದು ವರ್ಷಕ್ಕೆ.
ಹಾಂ ಸರ್.
ಒಂದು ವರ್ಷ ಕಂಪನಿ ಕೊಡೋದು 12,000 ಕಿಲೋಮೀಟರ್ ರನ್ನಿಂಗ್ ಓಡತ್ತೆ
ಹಾಂ ಸರ್.
ಆಟೋಮೊಬೈಲ್ ನಾಮ್ಸ್ ಇರೋದು. ಬಟ್ ನಿಮ್ಗೆ ಇಲ್ಲಿ ಓಡಿರೋದು ಬರೀ 3,000 ಅಷ್ಟೇ. ಗಾಡಿ ಜೆನ್ಯೂನ್ ಆಗಿ ಕಡಿಮೆ ಯೂಸ್ ಆಗಿರೋ ಗಾಡಿ ಅದು. ನಿಮಗೆ ಇನ್ನೊಂದು ಎಂಟಾರ್ಕ್ ಇದೆ 2021 ಮಾಡಲ್ಲು.
ಹಾಂ ಸರ್.
ಇದು ಬಂದು ನಿಮಗೆ 8,000, ಸಾರಿ, 81,000 ಪ್ರೈಸ್ ಆಗುತ್ತೆ.
ಹಾಂ,
ಬರೀ 16,000 ಕಿಲೋಮೀಟರ್ ಓಡಿದೆ.
Super sir. Next sir. Sir, ಈ ಥರನೂ ಇದೆ ಒಂದು 50,000 60,000 ರೇಂಜಲ್ಲಿ ಒಳ್ಳೆ ಒಳ್ಳೆ ಕಂಡೀಷನ್ ಇರುವಂಥದ್ದು.
50,000 ಸಿಗುತ್ತೆ ಸರ್ ನಿಮಗೆ. ಆಕ್ಸೆಸ್ ಇದೆ ಇವಾಗ.
ಹಾಂ ಸರ್.
ಇದು ಬಂದ್ಬಿಟ್ಟು 2015 ಮಾಡಲ್ಲು, 54,000 ಓಡಿದೆ ಗಾಡಿ.
ಓಕೆ, ಲೋ ಸ್ಟೇಟ್ಮೆಂಟಲ್ಲಿ ಸಿಗುತ್ತೆ. ಈ ಥರ ಎಲ್ಲ ಡ್ರೈವೆಕ್ಸ್ನಲ್ಲಿ ಒಳ್ಳೆ ಪ್ರೀಮಿಯಂ ಸ್ಟೇಟ್ಮೆಂಟ್ ಇದೆ ಅಥವಾ ಹೈಯರ್ ಎಂಡ್ ಗಾಡಿ ಅಂತಾನೆ ಅಲ್ಲ, ಒಂದು 50,000 60,000 ಈ ಥರ ಬಜೆಟ್ ಗಾಡಿ ಕಂಡೀಷನ್ ಬೇಕಂತ ಹೇಳಿದ್ರು ಲೋ ಬಜೆಟ್ ಸ್ಟೇಟ್ಮೆಂಟ್ ಗಾಡಿ ಕೂಡ ನಿಮಗೆ ಸಿಗುತ್ತೆ.
ಇದು ಬಂದು 2017 ಮಾಡಲು, 20,000 ಓಡಿದೆ ಗಾಡಿ, 2,11,000 ಇದೆ ಪ್ರೈಸ್.
ಹಾಂ ಸರ್. ಹಾಂ ಸರ್. ಓಕೆ.
ಇದು ಬಂದ್ಬಿಟ್ಟು Duke 390, 2017 ಮಾಡಲು, 27,900 ಓಡಿದೆ ಗಾಡಿ.
ಹಾಂ ಸರ್. ಹ್ಞೂ.
ಇದು ಬಂದು 2,28,000 ಇದೆ ಪ್ರೈಸ್.
ಶೋರೂಮ್ ಪ್ರೈಸ್ ಏನಿದೆ ಸರ್?
ಶೋರೂಮ್ ಪ್ರೈಸ್ ನಿಮಗೆ 350, 3.5 ಮೇಲೆ ಇದೆ ಗಾಡಿದು.
ಆಲ್ಮೋಸ್ಟ್ ಒಂದು 30 to 40% negotiable.
ಹೌದು.
Condition wise ನೋಡೋದಾದ್ರೆ ಶೋರೂಮ್ ಥರ ಕಂಡೀಷನ್ ಇದೆ.
ಹೌದು.
ಕಿಲೋಮೀಟರ್ ರೇಂಜ್ ನೋಡಿದ್ರೆ ಒಂದು 20-25 ಸಾವಿರ ಓಡಿದೆ. ಸೊ ಬಂದ್ಬಿಟ್ಟು ಟೆಸ್ಟ್ ಡ್ರೈವ್ ಮಾಡಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ಕಣ್ಣು ಮುಚ್ಕೊಂಡು ಗಾಡಿಗಳನ್ನ ತಗೋಬೋದು. ಸೊ ನೆಕ್ಸ್ಟ್ ನೋಡೋದಾದ್ರೆ ಸರ್?
RS 200 ಇದೆ, 2017 ಮಾಡಲ್ ಗಾಡಿ ಇದು.
ಹಾಂ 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 ಓಕೆ.
ಇದು ಡಿಮ್ಯಾಂಡ್ ಇರೋ ಗಾಡಿ, ಮಾರ್ಕೆಟಲ್ಲಿ ಅಷ್ಟು ಈಸಿಯಾಗಿ ಸಿಗಲ್ಲ.
ಹಾಂ ಸರ್.
ನಿಮಗೆ ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಸಿಗ್ತಾ ಇದೆ, 1,10,000ಗೆ.
1,10,000. ಎಷ್ಟು ಕಿಲೋಮೀಟರ್ ಆಗಿದೆ ಸರ್?
ಇದು ಬಂದು ಓಡಿರೋದು ಬರೀ 19,600 ಕಿಲೋಮೀಟರ್ ಓಡಿದೆ ಅಷ್ಟೇ.
19,640 ಕಿಲೋಮೀಟರ್ ಓಡಿದೆ. ಒಂದು ಸ್ಟಾರ್ಟ್ ಮಾಡಿ ತೋರಿಸಿ ಸರ್. ವಿತ್ ABS ಇದೆಯಲ್ಲ ಸರ್?
ಹೌದು.
ABS. Okay. Showroom ಕೂಡ ಬಂದ ತಕ್ಷಣ ನನಗೆ ಸೆಕೆಂಡ್ ಹ್ಯಾಂಡ್ ಥರ ಫೀಲೇ ಬರ್ತಿಲ್ಲ, ಎಲ್ಲೋ ಥರ ಹೊಸ ಹೊಸ ವೆಹಿಕಲ್ ಥರನೇ ಕಾಣ್ತಾ ಇದೆ. ನಾ ಎಲ್ಲಿ ಹೊಸ ಶೋರೂಮ್ ಬಂದಿದ್ದೇನೆ ಮಲ್ಟಿ ಬ್ರ್ಯಾಂಡ್ ಫೀಲ್ ಅಂತ ಆ ಥರ ಫೀಲ್ ಆಯ್ತು ನನಗೆ. ಹೇಳಿ ಸರ್, ನಿಮ್ಮ ಕಂಪ್ನಿ ಬಗ್ಗೆ ನನಗೆ ಡೀಟೇಲ್ಸ್ ಕೊಡಿ ಸರ್ ನಮ್ಮ ಆಡಿಯನ್ಸಿಗೆ.
ಸರ್, ಇದು Drivex ಅಂತ ಬಂದ್ಬಿಟ್ಟು ಕಂಪ್ನಿ ಫೌಂಡರ್ ಬಂದ್ಬಿಟ್ಟು ನರೇನ್ ಕಾರ್ತಿಕೇಯನ್ ಅಂತ, first Indian Formula 1 racer.
ಹಾಂ sir. Okay. ಅವರು ಇದರಲ್ಲಿ ಅವ್ರ ಬ್ರ್ಯಾಂಡ್ ಇದನ್ನು ಓಪನ್ ಮಾಡಿರೋದು Drivex.
ಹಾಂ.
ಈ ಕಂಪ್ನಿಯಲ್ಲಿ ಬಂದ್ಬಿಟ್ಟು ವೆಹಿಕಲ್ ಕಸ್ಟಮರ್ ಹತ್ರ ಪರ್ಚೇಸ್ ಮಾಡಿದ ಮೇಲೆ ನಾವು ರಿಫರ್ಬ್ ಮಾಡೋ ರೀತಿ ಹೆಂಗಿರುತ್ತೆ ಅಂದರೆ, ಪಾರ್ಟ್ಸ್ ಯೂಸ್ ಮಾಡೋದೆಲ್ಲ ಒರಿಜಿನಲ್ ಪಾರ್ಟ್ಸ್ ಯೂಸ್ ಮಾಡ್ತೀವಿ. ನಿಮಗೆ ಒರಿಜಿನಲ್ ಪಾರ್ಟ್ಸ್ ಯೂಸ್ ಮಾಡೋದ್ರಿಂದ ಗಾಡೀಲಿ ಕ್ವಾಲಿಟಿ ಬರುತ್ತೆ, ಮತ್ತು ನಿಮಗೆ ಮೈಂಟೆನೆನ್ಸಲ್ಲಿ ಮಾಡ್ಕೊಂಡು ಹೋದ್ರೆ ನಿಮಗೆ ಒಂದು 4-5 ಇಯರ್ಸ್ ಆರಾಮಾಗಿ ಓಡಿಸ್ಬೋದು ಗಾಡಿ ನಿಮಗೆ. ಸಪೋಸ್ ಇವಾಗ ನೀವು ಗಾಡಿ ತಗೋತೀವಿ ಕಸ್ಟಮರ್ ಹತ್ರ, ಸೀದಾ ನಮ್ಮ ವೇರ್ಹೌಸ್ಗೆ ಹೋಗುತ್ತೆ. ವೇರ್ಹೌಸ್ಗೆ ಹೋದ್ಮೇಲೆ ಫಸ್ಟ್ ಜಾಬ್ ಕಾರ್ಡ್ ರೈಸ್ ಮಾಡ್ತಾರೆ, ಏನೇನು ಕೆಲಸ ಇದೆ ಗಾಡೀಲೆಲ್ಲ ಕ್ಲೀನಾಗಿ ಚೆಕ್ ಮಾಡಿ ಟೈರ್ ಕಂಡೀಷನ್ ನೋಡ್ತಾರೆ, ಬ್ಯಾಟ್ರಿ ಕಂಡೀಷನ್ ನೋಡ್ತಾರೆ, ಇಂಜಿನ್ ಕಂಡೀಷನ್ ನೋಡ್ತಾರೆ, ಬಾಡಿ ಏನಾದ್ರು ಪೇಂಟ್ ಮಾಡಬೇಕಾದ್ರು ನೋಡ್ತಾರೆ.
ಓಕೆ.
ಇವೆಲ್ಲ ಚೆಕ್ ಮಾಡಿ ಕಂಪ್ಲೀಟಾಗಿ ಹೊಸ ಗಾಡಿ ಥರ ರೆಡಿಯಾಗಿ ಶೋರೂಮ್ ಬರುತ್ತೆ ಇಲ್ಲಿ. ನಿಮಗೆ ಇಲ್ಲಿರೋ ಗಾಡಿ ಯಾವುದೇ ಗಾಡಿ ತೊಗೊಂಡ್ರು ಒಂದು ವರ್ಷ ಅಥವಾ 12,000 ಕಿಲೋಮೀಟರ್ ವ್ಯಾರಂಟಿ ಕೊಡ್ತೀವಿ. ವಿತ್ ನಿಮಗೆ 3 ಫ್ರೀ ಸರ್ವಿಸಸ್ ಕೊಡ್ತೀವಿ ಗಾಡಿ ಮೇಲೆ.
ಭಯ ಬೇಡ, ಇವಾಗ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ತಗೊಳ್ತಿದೀವಿ, ನಾಳೆ ಏನಾರ ಆಯ್ತು, ನಾಡ್ದು ಏನಾರ ಆಯ್ತು ಅಂತೇಳಿ.
ಆ ಭಯ ಇರಲ್ಲ ಸರ್ ನಿಮಗೆ, ಆ ಭಯ ನಿಮ್ಗೆ ಬರೋದೇ ಇಲ್ಲ.
ಯಾಕಂದ್ರೆ ಒಂದು ವರ್ಷ ಇಲ್ಲೇ ನಿಮ್ಗೆ ಏನಾರ ಆಯ್ತಾ ಇದೆ.
ನೋಡಿದ್ದೀರಾ, ಇದೇ ಶೋರೂಮ್ ನಮ್ಮರಲ್ಲೇ ಸರ್ವಿಸ್ ಸೆಂಟ್ರು ಇಲ್ಲೇ ಇದೆ.
ಓಕೆ.
ಈ ಕಡೆ ಸರ್ವಿಸ್ ಸೆಂಟ್ರ್ ಸಿಗತ್ತೆ ನಿಮಗೆ.
ಹಾಂ ಹಾಂ
ಬಂದು ಆರಾಮ ನೀವು ನಿಂತ್ಕೊಂಡು ಸರ್ವಿಸ್ ಮಾಡಿಸ್ಕೊಂಡು ಹೋಗ್ಬೋದು ಗಾಡಿಗಳನ್ನ.
ಓಕೆ ಓಕೆ
ನಮ್ಮಲ್ಲಿ ಗಾಡಿ ಎಕ್ಸ್ಚೇಂಜ್ ಮಾಡಿ ಬೇರೆ ಗಾಡಿನೂ ತೊಗೊಂಡು ಹೋಗ್ಬೋದು. ಕೆಲವೊಬ್ರಿಗೆ ಅಪ್ಗ್ರೇಡ್ ಮಾಡೋ ಚಾನ್ಸಸ್ ಇರುತ್ತೆ ಇಲ್ಲಿ. ಗಾಡಿ ತೊಗೊಂಡು ಎಕ್ಸ್ಚೇಂಜ್ ಮಾಡ್ಬೋದು. ಪ್ಲಸ್ ನಮ್ಮ ಹತ್ರ ಫೈನಾನ್ಸ್ ಟೈಅಪ್ ಇದೆ, 3 ಫೈನಾನ್ಸ್ ಇದೆ. ಫೈನಾನ್ಸಲ್ಲಿ ಲೋನಲ್ಲೂ ಗಾಡಿ ಸಿಗತ್ತೆ ನಿಮಗೆ. ಸೆಕೆಂಡ್ ಹ್ಯಾಂಡ್ ತೊಗೊಳಕ್ಕೂ ಕಷ್ಟ ಇರುತ್ತೆ, ಅಂಥವ್ರು ಒಂದು 20,000 ಡೌನ್ ಪೇಮೆಂಟ್ ಮಾಡಿದ್ರೆ ಗಾಡಿ ತೊಗೊಂಡು ಹೋಗ್ಬೋದು ಸ್ಕೂಟರ್ಗಳನ್ನ.
ಹಾಂ ಸರ್. ಹಾಂ
bikes ಎಲ್ಲ ಒಂದು 25-30 ಸಾವಿರವರೆಗೂ ಬರುತ್ತೆ, ಮಾಡಲ್ ಮೇಲೆ ಡಿಪೆಂಡ್ ಆಗುತ್ತೆ. ಹೆಚ್ಚು ಕಡಿಮೆ ಮಾಡ್ಬೇಕಾದ್ರೆ ಫೈನಾನ್ಸ್ ಮಾಡ್ಕೊಡ್ತೀವಿ, ಇಲ್ಲ ಅಂತ ಹೇಳಲ್ಲ ನಾವು.
ಓಕೆ ಓಕೆ
ತಿರ್ಗಾ ನಮ್ಮ ಸರ್ವಿಸ್ ಸೆಂಟ್ರಲ್ಲಿ ನೀವು ಔಟ್ಸೈಡ್ ಗಾಡಿಗಳು ತೊಗೊಂಬಂದು ಸರ್ವಿಸು ಮಾಡಿಸ್ಬೋದು. ಕಾಸ್ಟ್ ಕಂಪೇರ್ ಟು ನಿಮಗೆ ಲೋಕಲ್ ಏನಿದೆ ಅದಕ್ಕೂ ಕಂಪೇರ್ ಮಾಡಿದ್ರೆ ನಿಮಗೆ ಸರ್ವಿಸ್ ಕಾಸ್ಟ್ ಎಲ್ಲ ಕಡಿಮೆನೇ ಬೀಳುತ್ತೆ ಇಲ್ಲಿ.
ಸ್ನೇಹಿತರೆ, ಸೊ ಓವರ್ ಆಲ್ ಆಗಿ ನೋಡಿದ್ರಲ್ಲ Drivex ಇರುವಂಥ ಕಲೆಕ್ಷನ್ಸ್ ಆಗಿರ್ಬೋದು, ಹಾಗೆ ಕಂಪನಿಯ ಒಂದು ಸರ್ವಿಸಸ್ ಆಗಿರ್ಬೋದು. ಸೊ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಆನ್ ಸ್ಕ್ರೀನ್ ಇರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಇಲ್ಲಿರುವಂಥ ಕಲೆಕ್ಷನ್ಸ್ನ ನೀವು ಡೈರೆಕ್ಟಾಗಿ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ಗಳ ಒಂದು ಟೆಸ್ಟ್ ನೋಡಿ ನಿಮಗೆ 100% ಸ್ಯಾಟಿಸ್ಫ್ಯಾಕ್ಷನ್ ಆದಮೇಲೆ ನೀವು ವೆಹಿಕಲ್ಗಳನ್ನು ಪರ್ಚೇಸ್ ಮಾಡ್ಬೋದು. ಸೊ ಹಾಗೆಯೇ ಈ ತಿಂಗಳಲ್ಲಿ ಒಂದು ಒಳ್ಳೆ ಆಫರ್ ನಡೀತಾ ಇದೆ. ಕಾಂಪ್ಲಿಮೆಂಟ್ರಿ ಆಫರ್ ಏನಂತ ಹೇಳಿದ್ರೆ, ಆಗಲೇ ಸರ್ ಹೇಳಿದ್ರು ನಮಗೆ 2500 ರೂಪಾಯಿದು ಯಾವುದೇ ವೆಹಿಕಲ್ಗಳನ್ನು ನೀವು ಇಲ್ಲಿ ಪರ್ಚೇಸ್ ಮಾಡಿದ್ರು ಕೂಡ ಕಾಂಪ್ಲಿಮೆಂಟರಿ ಆಗಿ ನಿಮಗೆ ಎಕ್ಸಸರೀಸ್ಗಳು ಸಿಗ್ತಾ ಇವೆ. ಸೊ ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋನೊಂದಿಗೆ. Keep supporting guys, take care, bye bye.